Hi hi hello friends, hi hi. ಹೇಗಿದ್ದೀರೆಲ್ಲರೂ? ಇನ್ನು ಚೆನ್ನಾಗಿದ್ದೀರಾ? Hi hi hello hello hi. ಹಾಡೊಂದು ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನು ಬರೆಯುವೆನು. ಬನ್ನಿ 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 ಜನರೇ ಬನ್ನಿ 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 ಬನ್ನಿ. ಹಾಡೊಂದು ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನು ಬರೆಯುವೆನು ಹಾಡಿನಲ್ಲಿ. Hi hello hi hello hi hello. ಕನ್ನಡಿಗರ ಆತ್ಮಚರಿತ್ರೆಗಳು, ಕನ್ನಡಿಗರ ಆತ್ಮಚರಿತ್ರೆಗಳು. ವ್ಯಕ್ತಿ ಕುವೆಂಪು ಆತ್ಮಚರಿತ್ರೆ ನೆನಪಿನ ದೋಣಿಯಲ್ಲಿ, ಶಿವರಾಮ್ ಕಾರಂತ ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಮಾಸ್ತಿ ಭಾವ, ಅ ನ ಕೃ ಬರಹಗಾರನ ಬದುಕು, ಸ ಸ ಮಾಳವಾಡ ದಾರಿ ಸಾಗಿದೆ, ಎಸ್ ಎಲ್ ಭೈರಪ್ಪ ಬಿತ್ತಿ, ಬಸವರಾಜ್ ಕಟ್ಟಿಮನಿ ಕಾದಂಬರಿಕಾರನ ಕಾರನ ಬದುಕು, ಪಿ ಲಂಕೇಶ್ ಹುಳಿ ಮಾವಿನ ಮರ, ಎಸ್ ಎ ಎನ್ ಮೂರ್ತಿರಾವ್ ಸಂಜೆಗಣ್ಣಿನ ಹಿನ್ನೋಟ, ಎಚ್ ನರಸಿಂಹಯ್ಯ ಹೋರಾಟಗಾರನ ಬದುಕು, ಗುಬ್ಬಿ ವೀರಣ್ಣ ಕಲೆಯೇ ಕಾಯಕ, ಹರ್ಡೇಕರ್ ಕಳೆದ ನನ್ನ ಮೂವತ್ತು ವರ್ಷಗಳ ಕಾಣಿಕೆ.
ಕಾಣಿಕೆ, ಮೂವತ್ತು ವರ್ಷಗಳ ಕಾಣಿಕೆ. ಸಜ ನಾಗಲೋಟಿ ಮಠ ಬಿಚ್ಚಿದ ಜೋಳಿಗೆ, ಬಿಚ್ಚಿದ ಜೋಳಿಗೆ, ಬಿಚ್ಚಿ ಛಾಯಾಗ್ರಫಿ, ಸಿದ್ಧಲಂಗ್ ಸಿದ್ಧಲಿಂಗಯ್ಯ ಊರುಕೇರಿ, ಕುಮಾರ ವೀರಭದ್ರಪ್ಪ ಗಾಂಧಿ ಕ್ಲಾಸು. ಹೀಗೆ ಕನ್ನಡಿಗರ ಆತ್ಮಚರಿತ್ರೆಗಳು ಇವಾಗಿವೆ. ಕನ್ನಡಿಗರ ಆತ್ಮಚರಿತ್ರೆಗಳು ಇವಾಗಿವೆ. Hi, hello. ಕರ್ನಾಟಕದಲ್ಲಿ ನೆಲೆಗೊಂಡಿರುವ ವಿಜ್ಞಾನ ಸಂಬಂಧಿ ಸಂಸ್ಥೆಗಳು: Indian Institute of Science Bangalore, ಎಲ್ಲಿದೆ? ಬೆಂಗಳೂರಲ್ಲಿದೆ. Karnataka Volcanic Institution Institution Belagavi, Jawaharlal Nehru Planetarium Bengaluru, Visvesvaraya Industrial and Technology Museum Bengaluru, C T R I Mysuru, ಶ್ರೀಗಂಧ ಸಂಶೋಧನಾ ಪ್ರಯೋಗಾಲಯ ಬೆಂಗಳೂರು, ಅರಣ್ಯ ಸಂಶೋಧನಾ ಪ್ರಯೋಗಾಲಯ ಬೆಂಗಳೂರು, ವಿಶ್ವೇಶ್ವರಯ್ಯ ತಾಂತ್ರಿಕ ವಿದ್ಯಾ ವಿಶ್ವವಿದ್ಯಾಲಯ ಬೆಳಗಾವಿ, ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು, ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ, ಕಾಫಿ ಬೆಳೆ ಸಂಶೋಧನಾ ಕೇಂದ್ರ ಬಾಳೆಹೊನ್ನೂರು, ಪೆಥಾಲಜಿ ಮ್ಯೂಸಿಯಂ ಬೆಳಗಾವಿ. ಹೀಗೆ ಕ್ರಿಕೆಟ್ ಕ್ಷೇತ್ರದಲ್ಲಿ ಕರ್ನಾಟಕದ ಸಾಧನೆಗಳು. ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಅಂಪೈರ್ ಎ ವಿ ಜಯಪ್ರಕಾಶ್ ಕರ್ನಾಟಕದವರು. ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿ ಬೆಂಗಳೂರಿನಲ್ಲಿದೆ. ಸಂಸ್ಥೆಯ ಗೌರವ ಪಡೆದ ಮೊದಲ ಕ್ರಿಕೆಟ್ ಕ್ರಿಕೆಟ್ ಆಡಳಿತಗಾರ ಎಂ ಚಿನ್ನಸ್ವಾಮಿ. ಸಾವಿರದ ಏಳುನೂರ ಎಪ್ಪತ್ತ ಮೂರರಿಂದ ಎಪ್ಪತ್ತ ನಾಲ್ಕರಲ್ಲಿ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀ ಕ್ರೀಡಾಂಗಣದಲ್ಲಿ ಮೊದಲ ಟೆಸ್ಟ್ ಪಂದ್ಯ ಭಾರತ ಮತ್ತು ವೆಸ್ಟ್ ಇಂಡೀಸ್ ತಂಡಗಳ ನಡುವೆ ನಡೆಯಿತು. ರಾಷ್ಟ್ರೀಯ ಟೆಸ್ಟ್ ಕ್ರಿಕೆಟ್ ತಂಡಕ್ಕೆ ಆಯ್ಕೆಯಾದ ಪ್ರಥಮ ಕನ್ನಡಿಗ ಶ್ರೀ ಜಿ ಆರ್ ಸುಂದರಂ. ನೋಡಿ, ಎಷ್ಟು ಒಳ್ಳೆಯ ವಿಷಯಗಳಿವೆ, ನಮಗೆ ಏನೂ ಗೊತ್ತಿಲ್ಲ. ಈಗಿನ ಕಾಲದಲ್ಲಿ, ಈಗಿನ ಎಜುಕೇಷನ್ ಸಿಸ್ಟಮಲ್ಲಿ ಇದೆಲ್ಲ ಬಹಳ ಕಡಿಮೆ ಸಿಗೋದು. ಹೊಸ ಹೊಸ ಮಾಡೆಲ್, ಆಧುನಿಕ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳು ಕಲಿಸುವಂಥದ್ದೀಗ.
ಮತ್ತು ಕರ್ನಾಟಕದ ಪ್ರಮುಖ ಕಲಾಶಾಲೆಗಳು ಎಲ್ಲಿವೆ? ರಂಗಾಯಣ ಮೈಸೂರು, ಮೈಸೂರಲ್ಲಿದೆ. ನೀನಾಸಂ ಹೆಗ್ಗೂಡಿನಲ್ಲಿದೆ. ಶಿವಸಂಚಾರ ಸಾಣೆಹಳ್ಳಿಯಲ್ಲಿದೆ. ಕಿನ್ನರ ಲೋಕ ತುಮರಿಯಲ್ಲಿದೆ. ಒಡ್ಡೊಲಗ ಸಿದ್ದಾಪುರದಲ್ಲಿದೆ. ನೃತ್ಯ ಗ್ರಾಮ ಬನ್ನೇರುಘಟ್ಟ. ಭಾನುವಾರದ ನಾಟಕ ಶಾಲೆ ಬೆಂಗಳೂರು. ಭಂಡಾರ್ಕರ್ಸ್ ಕುಂದಾಪುರದಲ್ಲಿದೆ. ಡಿ ವಿ ಎಸ್ ಶಿವಮೊಗ್ಗದಲ್ಲಿದೆ. ಜಯರಾಮರಾ ಜಯಚಾಮರಾಜೇಂದ್ರ ದೃಶ್ಯಕಲಾ ಅಕಾಡೆಮಿ ಮೈಸೂರಿನಲ್ಲಿದೆ. ಹೀಗೆ ಪ್ರಮುಖ ಕಲಾಶಾಲೆಗಳಲ್ಲಿ ನಮ್ಮಲ್ಲಿ ಇವೆ. ಕನ್ನಡ ಸಿನಿಮಾ ಲೋಕ, ರಾಷ್ಟ್ರಮಟ್ಟದಲ್ಲಿ ಕನ್ನಡ ಸಿನಿಮಾ. ಗುಲಾಬಿ ಟಾಕೀಸ್ ಚಿತ್ರದಲ್ಲಿ ಅಭಿನಯ ಅಭಿನಯಕ್ಕೆ ನಟಿ ಉಮಾಶ್ರೀ ಅವರಿಗೆ ರಾಷ್ಟ್ರೀಯ ಅತ್ಯುತ್ತಮ ಪ್ರಶಸ್ತಿ ಸಿಕ್ಕಿದೆ. ಎರಡು ಸಾವಿರದ ಒಂದರಲ್ಲಿ ರಾಷ್ಟ್ರಪತಿ ಸ್ವರ್ಣಕಮಲ ಪಡೆದ ಚಿತ್ರ ದ್ವೀಪ, ಗಿರೀಶ್ ಕಾಸರವಳ್ಳಿಯವರದ್ದು. ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ರಾಷ್ಟ್ರಪತಿ ಸ್ವರ್ಣಕಮಲ ಪಡೆದ ಚಿತ್ರ ತಾಯಿ ಸಾಹೇಬ, ಗಿರೀಶ್ ಕಾಸರವಳ್ಳಿಯವರದ್ದು. ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಇದು ಬಂದಾಗ ನನಗೆ ಮೂರು ವರ್ಷ. ರಾಷ್ಟ್ರಪತಿ ಸ್ವರ್ಣಕಮಲ ಪಡೆದ ಚಿತ್ರ ತಬರನ ಕತೆ, ಗಿರೀಶ್ ಕಾಸರವಳ್ಳಿಯವರದ್ದು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ರಾಷ್ಟ್ರಪತಿ ಸ್ವರ್ಣಕಮಲ ಪಡೆದ ಚಿತ್ರ ಘಟಶಾರ್ದ, ಗಿರೀಶ್ ಕಾಸರವಳ್ಳಿಯವರದ್ದು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ, ಇವಾಗ ನಾನು ಇರಲೇ ಇಲ್ಲ ಬಿಡಿ. ಅತ್ಯುತ್ತಮ ಛಾಯಾಗ್ರಹಣಕ್ಕೆ ರಾಷ್ಟ್ರ ಪ್ರಶಸ್ತಿ ಪಡೆದವರು ಬಾಲು ಮಹೇಂದ್ರ ಮಹೇಂದ್ರ ಕೋಕಿಲ. ಸಾವಿರದ ಎಪ್ಪತ್ತಾರರಲ್ಲಿ ಅತ್ಯುತ್ತಮ ಛಾಯಾಗ್ರಹಣಕ್ಕೆ ರಾಷ್ಟ್ರ ಪ್ರಶಸ್ತಿ ಪಡೆದವರು ರಾಮಚಂದ್ರ ಋಷ್ಯಶೃಂಗ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಿರ್ದೇಶನಕ್ಕೆ ಶಾಸ್ತ್ರ ರಾಷ್ಟ್ರ ಪ್ರಶಸ್ತಿ ಪಡೆದವರು ಪಿ ಲಂಕೇಶ್ ಅವರು, ಪಲ್ಲವಿ ಅನುಪಲ್ಲವಿ. ಅದಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ರಾಷ್ಟ್ರೀಯ ಅತ್ಯುತ್ತಮ ನಟ ಪ್ರಶಸ್ತಿ ಪಡೆದವರು ವಾಸುದೇವರಾವ್, ಚೋಮನ ದುಡಿ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ರಾಷ್ಟ್ರಪತಿ ಸ್ವರ್ಣಕಮಲ ಪಡೆದ ಚಿತ್ರ ಚೋಮನ ದುಡಿ, ಇದು ಬಿ ಕಾರಂತ್ ಅವರದ್ದು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಿರ್ದೇಶನಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಪಡೆದವರು ಗಿರೀಶ್ ಕಾರ್ನಾಡ್ ಮತ್ತು ಬಿ ವಿ ಕಾರಂತ್, ವಂಶವೃಕ್ಷ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ರಾಷ್ಟ್ರಪತಿ ಸ್ವರ್ಣಕಮಲ ಪಡೆದ ಚಿತ್ರ ಸಂಸ್ಕಾರ.
ಪಟ್ಟಾಭಿರಾಮರೆಡ್ಡಿ. ನೋಡಿ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅತ್ಯುತ್ತಮ ಚಿತ್ರಕಥೆಗಾಗಿ ರಾಷ್ಟ್ರೀಯ ಪ್ರಶಸ್ತಿ ಪಡೆದವರು ಪುಟ್ಟಣ್ಣ ಕಣಗಾಲ್, ಗೆಜ್ಜೆ ಪೂಜೆ ಚಿತ್ರ, ಗೆಜ್ಜೆ ಪೂಜೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ರಾಷ್ಟ್ರೀಯ ಅತ್ಯುತ್ತಮ ಚಿತ್ರದಲ್ಲಿ ಮೂರನೇ ಸ್ಥಾನ ಪಡೆದ ಚಿತ್ರ ಸ್ಕೂಲ್ ಮಾಸ್ಟರ್. ರಾಷ್ಟ್ರಪತಿ ಬೆಳ್ಳಿ ಪದಕ ಪಡೆದ ಮೊದಲ ಕನ್ನಡ ಚಿತ್ರ ಪ್ರೇಮಪುತ್ರಿ ಸಾವಿರದ ಒಂಬೈನೂರ ಐವತ್ತ ಏಳರಲ್ಲಿ. ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಬೇಡರ ಕಣ್ಣಪ್ಪ ಚಿತ್ರಕ್ಕೆ ರಾಷ್ಟ್ರೀಯ ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ಪ್ರಶಸ್ತಿ ಕೂಡ ಇಲ್ಲಿ ಲಭಿಸಿದೆ. ಪಂಪ ಪ್ರಶಸ್ತಿ ವಿಜೇತರ ಪಟ್ಟಿ. ಪಂಪ ಪ್ರಶಸ್ತಿ ವಿಜೇತರ ಪಟ್ಟಿ: ಕುವೆಂಪು ಶ್ರೀರಾಮಾಯಣ ದರ್ಶನಂ, ತಿ ನಂ ಶ್ರೀಕಂಠಯ್ಯ ಭಾರತೀಯ ಕಾವ್ಯ ಮೀಮಾಂಸೆ, ಶಿವರಾಮ್ ಕಾರಂತ ಮೈಮನಗಳ ಸುಳಿವಿನಲ್ಲಿ, ಸಂ ಸಿ ಬೂಸನೂರುಮಠ ಶೂನ್ಯ ಸಂಪಾದನೆ ಪರಾಮರ್ಶೆ, ಪು ತಿ ನೆ ಹರಿಚರಿತೆ, ಎಂ ಎನ್ ಮೂರ್ತಿರಾವ್ ದೇವರು, ಗೋಪಾಲಕೃಷ್ಣ ಅಡಿಗ ಸುವರ್ಣ ಪುತ್ಥಳಿ, ಸೇಡಿಯಾಪು ಕೃಷ್ಣ ಭಟ್ಟ ವಿಚಾರ ಪ್ರಪಂಚ, ಕೆ ಎಸ್ ನರಸಿಂಹಸ್ವಾಮಿ ದುಂಡು ಮಲ್ಲಿಗೆ, ಎಂ ಎಂ ಕಲಬುರ್ಗಿ ಸಮಗ್ರ ಸಾಹಿತ್ಯ, ಜಿ ಎಸ್ ಶಿವರುದ್ರಪ್ಪನವರು ಸಮಗ್ರ ಸಾಹಿತ್ಯ, ದೇಜಗೌಡ ಸಮಗ್ರ ಸಾಹಿತ್ಯ, ಚನ್ನವೀರ ಕಣವಿ ಕವಿತೆಗಳು, ಡಾಕ್ಟರ್ ಎಲ್ ಬಸವರಾಜು ಸಮಗ್ರ ಸಾಹಿತ್ಯ ಸಂಶೋಧನೆ, ಪೂರ್ಣಚಂದ್ರ ತೇಜಸ್ವಿ ಕನ್ನಡ ಸಾಹಿತ್ಯ ಸೇವೆ, ಚಿದಾನಂದ ಮೂರ್ತಿ ಕನ್ನಡ ಸಾಹಿತ್ಯ ಸೇವೆ, ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಕನ್ನಡ ಸಾಹಿತ್ಯ ಸೇವೆ, ಎಚ್ ಎಲ್ ನಾಗೇಗೌಡ ಇವರು ಕೂಡ ಕನ್ನಡ ಸಾಹಿತ್ಯ ಸೇವೆಯನ್ನು ಮಾಡಿದ್ದಾರೆ. ಎಸ್ ಎಲ್ ಭೈರಪ್ಪ ಕನ್ನಡ ಸಾಹಿತ್ಯ ಸೇವೆಯನ್ನು ಕೂಡ ಮಾಡಿದ್ದಾರೆ.
ಡಾಕ್ಟರ್ ಡಿ ಎನ್ ಶಂಕರಭಟ್ಟ ಸಮಗ್ರ ಸಾಹಿತ್ಯ ಸಾವಿರದ ಹನ್ನೆರಡರಲ್ಲಿ ಇವರು ಮಾಡಿರುವಂಥದ್ದು. ಕಯ್ಯಾರ ಕಿನ್ನಣ್ಣ ರೈ ಸಮಗ್ರ ಸಾಹಿತ್ಯ ಎರಡು ಸಾವಿರದ ಹದಿಮೂರರಲ್ಲಿ. ಜಿ ವೆಂಕಟಸುಬ್ಬಯ್ಯ ನಿಘಂಟು ಎರಡು ಸಾವಿರದ ಹದಿನಾಲ್ಕು. ಕಯ್ಯಾರ ಕೃಷ್ಣಣ್ಣ ರೈ ಜೀವಮಾನದ ಸಾಧನೆ ಎರಡು ಸಾವಿರದ ಹದಿಮೂರರಲ್ಲಿ. ಕನ್ನಡ ಸಾಹಿತ್ಯಕ್ಕೆ ಅರ್ಪಿಸಿದ ಸಂಸ್ಕರಣ ಅಭಿನಂದನ ಗ್ರಂಥಗಳು ಯಾವೆಲ್ಲ ನೋಡಿ. ಅಭಿನಂದನ ಗ್ರಂಥಗಳು ಯಾವೆಲ್ಲ? ಅಭಿನಂದನ ಗ್ರಂಥಗಳು ಬಿ ಎಂ ಶ್ರೀ ಸಂಭಾವನೆ ಗ್ರಂಥ, ಸಂಭಾವನೆ ಗ್ರಂಥ, ಎಂ ಆರ್ ಕೃಷ್ಣಶಾಸ್ತ್ರಿ ಅಭಿನಂದನೆ, ಟಿ ಎಸ್ ವೆಂಕಟಣ್ಣಯ್ಯ ಸವಿನೆನಪು, ಸಂಪಾದಕ ಕುವೆಂಪು ಅವರು, ವಿ ಕೃ ಗೋಕಾಕ್ ಆವಿಷ್ಕರಣ, ವಿನಾಯಕ ವಾಗ್ಮಯ, ಶಿವರಾಮ್ ಕಾರಂತ ಕಾರಂತರ ಪ್ರಪಂಚ, ಪುತಿನವರು ಯದುಗಿರಿಯ ವೀಣೆ, ಮಿರ್ಜಿ ಅಣ್ಣರಾಯರು ಮಿರ್ಜಿ ಅಣ್ಣರಾಯ, ಎಸ್ ವಿ ಪರಮೇಶ್ವರ ಭಟ್ಟರು ಪೂರ್ಣಕುಂಭ, ಟಿ ನಂ ಶ್ರೀ ಶ್ರೀಕಂಠತೀರ್ಥ, ಡಿ ಎಲ್ ನರಸಿಂಹಾಚಾರ್ಯವರು ಜ್ಞಾನೋಪಸಕ ಉಪಾಸ ಉಪಯನ, ಎಸ್ ವಿ ರಂಗಣ್ಣ ಭಾಗಿನ, ಅ ನ ರಸಚೇತನ. ಇದು ಸಂಪಾದಕ ಮಂಡಳಿ ಗೋವಾ ಕನ್ನಡ ಸಂಘದಲ್ಲಿ. ಜಿ ಪಿ ರಾಜರತ್ನಂ ರಾಜರತ್ನಂ ಅಂತ ಒಂದು ಗ್ರಂಥ. ವಿ ಎಂ ಇನಾಂದರ್ ಕಾದಂಬರಿ ಲೋಕ, ಹಮಾನ ಮಾನ, ಜಿ ಎಸ್ ಶಿವರುದ್ರಪ್ಪ ಸ್ನೇಹ ಕಾರ್ತಿಕ ಗೌರವ ಹಣತೆ, ಚನ್ನವೀರ ಕಣವಿ ಚೆಂಬೆಳಕು ಬೆಳ್ಳಿ ತೇರಿನ ದಾರಿ, ಚಿದಾನಂದಮೂರ್ತಿ ಸಂಶೋಧನೆ, ಆರನಹಳ್ಳಿ ಕೃಷ್ಣ ಕಾಡಿನ ಹುಡುಗ Krishna, T V Venkatachala Shastri Srimukha, G ಸಂ ಪರಮಶಿವಯ್ಯ ಜನಪದ ಸಂಪದ, ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ನೀಲಾಂಜನ, ಸದಾನಂದ ಕನವಳ್ಳಿ ಸಂಸ್ಕೃತಿ, ವೀಣಾ ಶಾಂತೇಶ್ವರ ನಿರ್ದಿಗಂತ, ಬಿ ಆರ್ ಲಕ್ಷ್ಮಣರಾಯರು ಚಿಂತಾಮಣಿ, ಬಾಳಪ್ಪ ಹುಕ್ಕೇರಿ ಜನಪದ ಸರದಾರ. ಹೀಗೆ Masti Venkatesha Iyengar Srinivasa, M K Indira Suragi, Vishnu Nayaka Parimaladangala, ದು ನಿಂ ಬೆಳಗಲಿ ಬೆಳಗಲಿ, Shantadevi Malawada Prashanta, K S Narasimhaswamy Chandana, Goruru Ramaswamy Iyengar Goruru. ಹೀಗೆ ಇಲ್ಲಿಗೆ ನನ್ನ ಇವತ್ತಿನ ಲೈವ್ ಬಂದಿದ್ದೆ. ಹಾಗಾಗಿ ನಮ್ಮ ಕವಿಗಳ ಬಗ್ಗೆ ಹೇಳುವ ಅಂತ ಅನ್ನಿಸ್ತು, ಹಾಗೆ ನಿಮ್ಮೊಂದಿಗೆ ಮಾತಾಡಿದೆ. ನಿಮಗೇನಾದರೂ ಇದು ಲೈಕ್ ಆಗಿದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಮ್ಮ ರಾಷ್ಟ್ರ ಕವಿಗಳು, ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿ ಇರುವಂಥ ಇದ್ದಂಥ ಹಾಗೂ ಇರುವಂಥ ಕವಿಗಳು, ಇವರೆಲ್ಲರಿಗೂ ಒಂದು ಸಲಾಂ ಎನ್ನಬೇಕು. ಯಾಕಂತ ಹೇಳಿದರೆ ಇವತ್ತು ಅವರು ಮಾಡಿಟ್ಟದ್ದನ್ನು ನಾವು ಓದಲಿಕ್ಕೆ ನಮಗೆ ಸಿಕ್ಕಿದೆ. ಇಲ್ಲದಿದ್ದರೆ ನಮ್ಮಿಂದ ಖಂಡಿತ ಸಾಧ್ಯ ಇಲ್ಲ ಇದನ್ನು ಹುಡುಕಲಿಕ್ಕೆ. ಅವರು ಕೊಟ್ಟಂಥ ಒಂದು ನಮಗೆ ವಿದ್ಯೆಯ ಒಂದು ದಾನ ಅಂತ ಹೇಳ್ಬೋದು. ಅವರೆಲ್ಲರಿಗೂ ಒಂದು ಹೃದಯಪೂರ್ವಕ ವಂದನೆಗಳು. ಶುಭರಾತ್ರಿ.